ಸಮಾಜವನ್ನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬರುವಂಥ ನ್ಯಾಯ, ಸರ್ಕಾರದ ನ್ಯಾಯ ಕೊಡಿಸುವಂಥ ಒಂದು ಕೆಲಸ ಮಾಡಬೇಕಂತ ಹೇಳಿ ಈ ಸಮಾಜ ಸಲುವಾಗಿ ಹೋರಾಟ ಮಾಡಿ ನಮ್ಮನ್ನು ಒಂದು ದಾರಿದೀಪವಾದಂಥ ಸನ್ಮಾನ್ಯ ವಿಠಲ್ ಹೇರೂರ್ಜಿಯವರ ಒಂದು ಮಾದರಿಯಲ್ಲಿ, ಅವರ ಒಂದು ದಾರಿಯಲ್ಲಿ ನಡೀತಾ ಇರುವಂಥ ನಮ್ಮ ನೀಲಕಂಠರಾವ್ ಜಮಾದಾರ್ ಸರ್ ಇವತ್ತು ಅವರು ಎ ಡಬ್ಲ್ಯೂ ಆಗಿ ರಿಟೈರ್ಡ್ ಆಗಿದ್ದಾರೆ. ಆದರೂ ಕೂಡ ಸಮಾಜ ಸಂಘಟನೆಯಲ್ಲಿ ನೌಕರಸ್ಥರನ್ನು ಇವತ್ತು ಕಲಬುರಗಿ ಜಿಲ್ಲೆಯ ಗಂಗಾಮತ ನೌಕರ ಸಂಘದ ಅಧ್ಯಕ್ಷರಾಗಿ ಸುಮಾರು ಹತ್ತು ವರ್ಷ ಮೇಲ್ಪಟ್ಟು ಅಧ್ಯಕ್ಷರಾಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರನ್ನ ಸೇರಿಸಿ ಇವತ್ತು ಕೂಡ ಅವರು ನಿವೃತ್ತಿ ಹೊಂದಿದ್ರು ಕೂಡ ನಿಲ್ಲದೇ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಗುರುತಿಸಿ ಇವತ್ತು ನಮ್ಮ ಸಮಿತಿ ಕಡೆಯಿಂದ ಒಂದು ವಿಠಲ್ ಹೇರೂರ್ಜಿ ಪ್ರಶಸ್ತಿಯನ್ನು ನಾವು ಇವತ್ತು ಅವರಿಗೆ ಕೊಟ್ಟಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನು ನಮ್ಮ ನಾಯಕರಾಗಿರುವಂಥ ಪ್ರಿಯಾಂಕ್ ಖರ್ಗೆಜಿಯವರು ಅವರ ಒಂದು ಹುಟ್ಟುಹಬ್ಬದ ಈ ಒಂದು ಸಂದರ್ಭದಲ್ಲಿ ಅವರ ಏನು ಯಾವ ವಿಚಾರ ಇದೆ, ಇವತ್ತು ಬುದ್ಧ, ಬಸವ, ಅಂಬೇಡ್ಕರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಂಬಿಗರ ಚೌಡಯ್ಯ, ಮಾತಾ ಮಾಣಿಕೇಶ್ವರಿ ಅವರೆಲ್ಲರ ಏನು ವಿಚಾರಪ್ಪ ಅಂದ್ರೆ ಇವತ್ತು ಯಾವುದೇ ಆಡಂಬರಕ್ಕೆ ಒತ್ತು ಕೊಡಬಾರ್ದು, ಯಾವುದೇ ಆಡಂಬರ ಮಾಡಬಾರ್ದು, ಒಂದು ಯಾವುದೇ ಒಂದು ವೈಭವೀಕರಣ ಮಾಡಬಾರ್ದು, ಸರಳವಾಗಿ ಏನಾದರೂ ಅವರ ಒಂದು ಸಂದೇಶ ಏನಪ್ಪ ಪ್ರಿಯಾಂಕ್ ಖರ್ಗೆಜಿಯವರಪ್ಪ ಅಂದರೆ, ನಾವು ಹುಟ್ಟುಹಬ್ಬವನ್ನು ಇವತ್ತು ಬೆಂಗಳೂರು ರಾಜ್ಯದಲ್ಲಿ ಏನು ಅರಮನೆ ಮೈದಾನದಲ್ಲಿ ನಮ್ಮೆಲ್ಲ ಪ್ರಿಯಾಂಕ್ ಖರ್ಗೆಜಿಯವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಶಾಸಕರು ಅನೇಕ ಜನ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೋದಾಗಿತ್ತು. ಆದ್ರೆ ಅವರು ಆರಕ್ಕೆ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೋದು ಬೇಡ, ನಾನು ಅದಕ್ಕೆ ಆಡಂಬರಕ್ಕೆ ಒತ್ತು ಕೊಡೋಲ್ಲ. ಇವತ್ತು ಏನು ನನ್ನ ಹುಟ್ಟುಹಬ್ಬದ ಅಂಗವಾಗಿ ನಿಮ್ಗೆ ಏನಾದರೂ ಏನಾದರೂ ಮಾಡಬೇಕನ್ನುವಂಥ ಮನಸ್ಸಿತ್ತು ಅಂದ್ರೆ ಈ ರಾಜ್ಯದಲ್ಲಿರುವಂಥ ಬಡ ಜನರಿಗೆ ಆ ಸಹಾಯವಾಗುವಂಥ ಕೆಲಸ ಮಾಡಿರಿ, ಕೂಲಿ ಕಾರ್ಮಿಕರಿಗೆ ಸಹಾಯ ಆಗುವಂಥ ಕೆಲಸ ಮಾಡಿರಿ, ಬಡ ವಿದ್ಯಾರ್ಥಿಗಳಿಗೆ ಏನಾದರೂ ಸಹಾಯ ಆಗುವಂಥ ಕೆಲಸ ಮಾಡಿದ್ರು ಅದು ನನ್ನ ಹುಟ್ಟುಹಬ್ಬಕ್ಕೆ ಒಂದು ಸಾರ್ಥಕ ಬರ್ತಂಥ ಅವರ ಒಂದು ಸಂದೇಶ ಇರೋದರಿಂದ ಇವತ್ತು ನಾವು ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ತಾಯಂದಿರು, ಮಹಿಳಾ ಪೌರ ಕಾರ್ಮಿಕರು ಇವತ್ತು ಎಲ್ಲ ತಾಲೂಕಿನಿಂದ ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ನಾವೇನಾದರೂ ಸ್ವಚ್ಛತೆ ಕಾಣ್ತಿದ್ದೀವಿ ಅಂದ್ರೆ ಇವತ್ತು ಪೌರ ಕಾರ್ಮಿಕರಿಂದ ನಾವು ಸ್ವಚ್ಛತೆಯನ್ನು ಕಾಣ್ತಾ ಇದ್ದೀವಿ. ಇವತ್ತು ನಮ್ಮ ನಗರ ಸ್ವಚ್ಛವಾಗಿ ಅದಪ್ಪ ಇವತ್ತಂದ್ರೆ ಇವತ್ತು ಪೌರ ಕಾರ್ಮಿಕರು ಕಾರಣ ಅದಾರ. ಇವತ್ತು ಇಂತಹ ಒಬ್ಬ ಮಹಿಳಾ ಪೌರ ಕಾರ್ಮಿಕರಿಗೆ ನಮ್ಮ ಒಂದು ಎಲ್ಲರ ಮಾರ್ಗದರ್ಶನದಂತೆ, ನಾಯಕರ ಮಾರ್ಗದರ್ಶನದಂತೆ ನಮ್ಮ ಹೋರಾಟ ಸಮಿತಿಯ ಒಂದು ವಿಚಾರ ಇಟ್ಕೊಂಡು ಇವತ್ತು ಪ್ರಿಯಾಂಕಾ ಪ್ರಿಯಾಂಕಾ ಖರ್ಗೆಜಿಯವರ ಹುಟ್ಟುಹಬ್ಬಕ್ಕೆ ಒಂದು ಸಾರ್ಥಕತೆ ಬರಬೇಕಂತ ತಿಳ್ಕೊಂಡು ನಾವು ಮಹಿಳಾ ಪೌರ ಕಾರ್ಮಿಕರಿಗೆ ಏನು ಸನ್ಮಾನವನ್ನು ಮಾಡಲಿಕ್ಕೆ ಅವರಿಗೆ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಇಪ್ಪತ್ತೊಂದು ಜನ ಇವತ್ತು ನಾವು ವೇದಿಕೆ ಮೇಲೆ ಅವರಿಗೆ ಸನ್ಮಾನವನ್ನು ಮಾಡಿದ್ದೇವೆ. ಅದೇ ರೀತಿ ಇವತ್ತು ಅನೇಕ ತಾಯಂದಿರು, ಅಕ್ಕ ತಂಗಿಯರು ಇಲ್ಲಿ ಭಾಗವಹಿಸಿದ್ದಾರೆ. ಇನ್ನೂ ಅನೇಕ ಜನ ಇವತ್ತು ಸರ್ಕಾರದಿಂದ ಏನು ಅವರಿಗೆ ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ಆ ಹೋರಾಟದಲ್ಲಿ ನಿರತರಾಗಿದ್ದಾರೆ. ಹೀಗಾಗಿ ಇನ್ನೂ ಭಾಳಷ್ಟು ಜನ ಬರೋರಿದ್ದಾರೆ. ಹೋರಾಟದವರ ಮನವಿ ಪತ್ರ ಕೊಟ್ಟ ಮೇಲೆ ಅವರೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಅನೇಕ ಜನ ಭಾಗವಹಿಸಿದ್ದಾರೆ. ಇವತ್ತು ನಾವು ಈ ಒಂದು ಮಹಿಳಾ ಪೌರ ಕಾರ್ಮಿಕರಿಗೆ ಗೌರವ ಕೊಡುವಂಥ ಒಂದು ಉದ್ದೇಶದಿಂದ ಇವತ್ತು ಅವರಿಗೆ ಸರ್ಕಾರದ ಇದರಿಂದ ಏನು ಸಂಬಳ ಸಿಗಬೇಕಾಗ್ಯದ ಅವರಿಗೆ ಸರಿಯಾಗಿ ಸಂಬಳ ಸಿಗಬೇಕು, ಸಮಯಕ್ಕೆ ಸರಿಯಾಗಿ ಅವರಿಗೆ ಸೌಲಭ್ಯಗಳು ಸಿಗಬೇಕು. ಅವರು ಯಾರ್ಯಾರಿಗೆ ಪರ್ಮಿಟ್ ಆಗಬೇಕಾಗ್ಯದ ಅವರಿಗೆ ಪರ್ಮಿಟ್ ಆಗುವಂಥ ಒಂದು ಕೆಲಸ ಇವತ್ತು ನಮ್ಮ ಸಮಿತಿ ಕಡೆಯಿಂದ ನಮ್ಮ ಮಾನ್ಯ ಶಾಸಕರಾದಂಥ ಎಂ I Patil G ಅವರಿಗೆ, ಮಾನ್ಯ ಶಾಸಕರಾದಂಥ ತಿಪ್ಪಣ್ಣಪ್ಪ ಕಮಕನೂರವರಿಗೆ, ಅಲ್ಲಂಪ್ರಭು ಪಾಟೀಲ್ ಜಿ ಅವರಿಗೆ, ನಮ್ಮ ಮಾಲಾ ಬಿ ನಾರಾಯಣರಾವ್ ಮೇಡಮ್ರವರಿಗೆ, ಜಗದೇವ ಗುತ್ತೇದಾರ್ ಸಾಹೇಬರಿಗೆ ಅವರಿಗೆ ನಾವು ವಿನಂತಿ ಮಾಡ್ಕೋತಾ ಇದ್ದೇವೆ. ಸರ್ಕಾರಕ್ಕೆ ನೀವು ಈ ಒಂದು ಮನವಿ, ಈ ಒಂದು ಸರ್ಕಾರಕ್ಕೆ ಸೂಚನೆ ಮಾಡಿರಿ. ಇಂಥ ಒಂದು ಬಡ ಕುಟುಂಬದಲ್ಲಿದ್ದರೂ ಕೂಡ ಇವತ್ತು ಮನೆ ನಡೆಸಬೇಕಾದ್ರೆ ದೊಡ್ಡ ಕಷ್ಟ, ಸಾಕಷ್ಟು ಕಷ್ಟದಲ್ಲೇ ಜೀವನ ಸಾಗಿಸ್ತಾ ಇರುವಂಥ ಪೌರ ಕಾರ್ಮಿಕರು ಇವತ್ತು ಎಂಥ ಕಷ್ಟ ಇದ್ರೂ ಕೂಡ ಅವರೆಲ್ಲ ಆ ಕಷ್ಟವನ್ನು ಬದಿಗಿಟ್ಟು ಇವತ್ತು ನಗರವನ್ನು ಸ್ವಚ್ಛ ಮಾಡೋ ಕೆಲಸ ಯಾರಾದರೂ ಮಾಡ್ತಾರಂದರೆ ಆ ಪೌರ ಕಾರ್ಮಿಕರು ಆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸಮಯಕ್ಕೆ ಸರಿಯಾಗಿ ಸಂಬಳ ಕೊಡಿಸ್ಬೇಕು, ಮತ್ತು ಅವ್ರಿಗೆ ಯಾರ್ಯಾರು ಪರ್ಮಿಟ್ ಆಗಬೇಕಾಗ್ಯದ ಪರ್ಮಿಟ್ ಮಾಡಬೇಕು. ಆರಾರು ತಿಂಗಳಗಟ್ಟಲೆ ಪಗಾರ ಇಲ್ಲ. ಇವತ್ತು ಒಬ್ಬ ನೌಕರಸ್ಥರಿಗೆ ಒಂದೇ ತಿಂಗಳು ಪಗಾರ ಬರಲಿಲ್ಲ ಆಫೀಸರ್ಗೆ ಅಂದ್ರೆ ಅವ್ನ ಮನೆ ನಡೆಯಲಾಗ್ಯದ, ನಾನು ಪಗಾರ ಬಂದಿಲ್ಲ ಅಂತ ಎಲ್ಲರೂ ಕೆಲಸ ನಿಂದಿರ್ಸ್ಬಿಡ್ತಾನೆ, ಅಲ್ಲೇ ಟೇಬಲ್ ಇಟ್ಬಿಡ್ತಾನೆ, ಏ ನಮ್ಮ ಪಗಾರ ಆಗಿಲ್ಲ ಅವನಿನ ಅಂತ. ಆದರೆ ಇವರು ಆರು ತಿಂಗಳಲ್ಲೇ ಪಗಾರ ಇಲ್ಲ ಅಂದರೂ ಕೂಡ ಇವತ್ತು ನಗರ ಸ್ವಚ್ಛ ಇಡೋ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ನಮ್ಮ ಶಾಸಕರಿಗೆ ಮನವಿ ಮಾಡ್ಕೋತಾ ಇದ್ದೀವಿ, ನೀವೆಲ್ಲರೂ ಅವಾಗ ಒಂದು ನಮ್ಮ ಪೌರ ಕಾರ್ಮಿಕರ ಸರ್ಕಾರಕ್ಕೆ ಪಗಾರ ಮಾಡುವಂಥ ಕೆಲಸ ಮಾಡಿಸಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಅನೇಕ ನಮ್ಮ ಸ್ನೇಹಿತರು, ಈ ಸಮಿತಿಯಲ್ಲಿ ಭಾಗಿಯಾಗಿ ಕೆಲಸ ಮಾಡಿರುವಂಥ ಅನೇಕ ನಮ್ಮ ಹನುಮಂತಣ್ಣ ಸಂಕನೂರವರು, ನಮ್ಮ ಶರಣು ಡೋಣಗಾಂವ್, ಶಿವು ಯಾಗಾಪುರ, ನಮ್ಮ ಆ,